Friends, welcome back to my YouTube channel. ಇದು ಸಾಯಂಕಾಲದ ಲಾಗ್ ನೋಡಿ. ಇವಾಗ ಸಾಯಂಕಾಲ ದೇವ್ರ ಮುಂದೆ ದೀಪನ ಹಚ್ತಾ ಇದ್ದೀನಿ. ಇಲ್ಲಿ 4 ದೀಪಗಳು ಇಟ್ಟಿದ್ದೀನಿ ನೋಡಿ. ಒಂದು ತುಳಸಿ ಮುಂದೆ, ಇದು ಅದಕ್ಕೆ ಕಾಜು ಮುಚ್ಚೋದಿದೆ ನೋಡಿ, ಅದು ತುಳಸಿ ಮುಂದೆ ಗಾಳಿಗೆ ಆರಬಾರ್ದು ಅಂತೇಳಿ. ಒಂದು ದೇವ್ರ ಮುಂದೆ, ಇನ್ನೆರಡು ಬಾಗಿಲ ಮುಂದೆ 4 ದೀಪನ ಹಚ್ತಾ ಇದ್ದೀನಿ. ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿ ಊದಿನ ಕಡ್ಡಿನ ಬೆಳಗ್ತಾ ಇದ್ದೀನಿ ನೋಡಿರಿ. ಸಾಯಂಕಾಲ ದೇವ್ರ ಮುಂದೆ ದೀಪ ಹಚ್ಚಿದರೆ ಮನೇಲಿ ಒಂಥರ ಲಕ್ಷಣ ಜಾಸ್ತಿ ಬರುತ್ತೆ. ಡೈಲಿ ಈ ಥರ ದೀಪನ ಹಚ್ಕೊತೀವಿ. ಹಾಗೆ ಸಾಯಂಕಾಲಕ್ಕೆ ನಾನಿಲ್ಲಿ ಅಡುಗೆನೂ ಮಾಡ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಕಲಸ್ಬಿಡೋಣ ಅಂತೇಳಿ ಇವಾಗ ಚಪಾತಿ ಹಿಟ್ಟನ್ನು ಕಲಸಿಡ್ತಾ ಇದ್ದೀನಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆನ ಹಾಕಿ ಇವಾಗ ಚಪಾತಿ ಹಿಟ್ಟನ್ನು ಕಲಸಿಡ್ತೀನಿ. ಇದು ನೆಂದರೆ ಚೆನ್ನಾಗಿ ಬರುತ್ತೆ ಚಪಾತಿ. ಅದಕ್ಕೆ ಇವಾಗ ಇದನ್ನು ಕಲಸಿ ಇಡ್ತಾಯಿದ್ದೀನಿ ನೋಡಿರಿ. ಈ ಥರ ಕಲಿಸ್ತಾ ಇದ್ದೀನಿ. ಇವಾಗ ಇದನ್ನು ಕಲಸಿ ಒಂದು ಕಡೆ ಇಟ್ಟು ಸಾಯಂಕಾಲ ಏನೇನು ಅಡುಗೆ ಮಾಡ್ತೀನಂತ ತೋರಿಸ್ತೀನಿ ನೋಡಿರಿ. ಇವಾಗ ಚಪಾತಿ ಹಿಟ್ಟೆಲ್ಲ ಕಲಸಿದ್ದೀನಿ. ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಕಲಸಿ ಇಡ್ತೀನಿ. ಇವಾಗೆಲ್ಲ ಕಲಸಿ ಇಟ್ಟಿದ್ದೀನಿ. ಇದನ್ನೊಂದು ಕಡೆ ಮುಚ್ಚಿ ಇಡ್ತೀನಿ. ಇವಾಗ ಇದ್ರ ಜೊತೆಗೆ ಪಲ್ಯನೂ ಮಾಡ್ಕೋಬೇಕು. ಏನು ಪಲ್ಯ ಅಂತ ನೋಡ್ತಾ ಇದ್ದೆ, ಫ್ರಿಜ್ಜಲ್ಲಿ ಏನೂ ಇರಲಿಲ್ಲ, ಬರೀ ಬದನೆಕಾಯಿ ಇತ್ತು. ಚಪಾತಿಗೆ ಇದು ಒಳ್ಳೆ ಕಾಂಬಿನೇಷನ್ ಅಂತೇಳಿ ಇವಾಗ ಬದನೆಕಾಯಿ ಪಲ್ಯನೇ ಮಾಡ್ಕೊತಾ ಇದ್ದೀನಿ. ಇವಾಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆ ಹಾಕ್ತೀನಿ. ನನಗೊಬ್ಬರು ಕಮೆಂಟ್ ಮಾಡಿದರು, ನಿಮ್ಮೂರು ಯಾವುದು ಅಕ್ಕ, ನೀವಿರೋದು ಬೆಂಗಳೂರಲ್ಲಿ, ನನಗೆ ಕನ್ಫ್ಯೂಸ್ ಇದೆ, ಪ್ಲೀಸ್ ಹೇಳಿ ಅಂತ. ನಮ್ಮೂರು ಬಂದು ಯಾದಗಿರಿ ಜಿಲ್ಲೆ, ಸುರಪುರ ತಾಲೂಕು, ದೇವಪುರ ಅನ್ನೋದು ಒಂದು ಗ್ರಾಮ. ನಂದು ತವ್ರ ಮನೆ. ನಮಗೆ ಕೊಟ್ಟಿರೋದು ಗಂಡನ ಮನೆ ಬಂದು ರಾಯಚೂರು ಜಿಲ್ಲೆ, ದೇವದುರ್ಗ ತಾಲೂಕು, ಜಾಲಹಳ್ಳಿ ನೋಡಿರಿ ನಮ್ಮೂರು. ನಾವಿವಾಗ ಸದ್ಯಕ್ಕಿರೋದು ಬೆಂಗಳೂರಲ್ಲಿ. ಮದುವೆ ಆದಾಗಿಂದ ಬೆಂಗಳೂರಲ್ಲೇ ವಾಸ ಮಾಡ್ತಾಯಿದ್ದೀವಿ. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊತೀನಿ. ಇವಾಗ ನೋಡಿರಿ ಪಲ್ಯನ ಮಾಡ್ತಾಯಿದ್ದೀನಿ. ಇವಾಗ ಪಲ್ಯ ಎಲ್ಲ ರೆಡಿ ಮಾಡಿಕೊಂಡು ಇದ್ರ ಜೊತೆಗೆ ರೈಸ್ ಎಲ್ಲ ಬೆಳಿಗ್ಗೆನೇ ಮಾಡಿಟ್ಟಿದ್ದೆ. ಇವಾಗ ರೈಸ್ ಏನೂ ಮಾಡಲ್ಲ, ಸಾಂಬಾರು ಆಲ್ರೆಡಿ ಇದೆ. ಇವಾಗ ಪಲ್ಯ ಒಂದು ಮಾಡ್ಕೊತೀನಿ, ಚಪಾತಿ ಒಂದು ಮಾಡ್ಕೊತೀನಿ. ಇವಾಗ ಪಲ್ಯ ಎಲ್ಲ ಒಗ್ಗರಣೆ ಹಾಕಿ ಖಾರ, ಉಪ್ಪು, ಅರಿಶಿನ ಪುಡಿ ಎಲ್ಲ ಹಾಕಿ ಎಣ್ಣೆಯಲ್ಲೇ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಈ ಥರ ಫ್ರೈ ಮಾಡಿಕೊಂಡ್ರೆ ಎಣ್ಣೆ ತೇಲುತ್ತೆ ನೋಡಿರಿ, ಅದಕ್ಕೆ ಆ ಥರ ಮಾಡ್ಕೊತೀನಿ. ಇವಾಗ ಪಲ್ಯನೂ ರೆಡಿ ಆಗ್ತಾಯಿದೆ. ಇವಾಗ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊತೀನಿ. ಇವಾಗ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡ್ತೀನಿ. ಒಂದು 90% ಕುದ್ದಾದಮೇಲೆ ಇದಕ್ಕೆ ಹುರಿದು ಪುಡಿ ಮಾಡಿರುವಂಥ ಶೇಂಗಾ ಪುಡಿನೂ ಹಾಕ್ಕೊತಾ ಇದ್ದೀನಿ, ಒಂದೆರಡು ಸ್ಪೂನು. ಇವಾಗ ಈ ಥರ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು 10 ನಿಮಿಷ ಕುದಿಸ್ಕೊಂಡ್ರೆ ಪಲ್ಯನೂ ರೆಡಿ ಆಯಿತು. ಇವಾಗ ಇದ್ರ ಜೊತೆಗೆ ಚಪಾತಿನೂ ಮಾಡ್ಕೊಂಬಿಡ್ತೀನಿ. ಸಾಯಂಕಾಲ ಅಡುಗೆ ಏನೇನಂತ ಇವಾಗ ತೋರಿಸ್ತೀನಿ. ಪಲ್ಯ ನೋಡಿರಿ ಎಷ್ಟು ಮಸ್ತಾಗೈತಿ, ಈ ಥರ ಆಗೈತೆ ನೋಡಿರಿ ಪಲ್ಯ. ಇವಾಗ ಚಪಾತಿನ ಮಾಡ್ತಾಯಿದ್ದೀನಿ. ಇವಾಗ ಹಿಟ್ಟೂ ನೆಂದೈತಿ. ಇವಾಗ ಚಪಾತಿನೂ ಮಾಡ್ಕೊತಾ ಇದ್ದೀನಿ ಸಾಯಂಕಾಲಕ್ಕೆ.
ನೋಡಿರಿ, ಈ ಥರ ಉಬ್ಬಿ ಬರ್ತಾ ಇದೆ ಚಪಾತಿ. ಇವಾಗ ಇದನ್ನು ಬೇಯಿಸ್ಕೊತೀನಿ. ಒಂದು 6 ಆದರೆ ಸಾಕು. ನಮ್ಮ ಯಜಮಾನ್ರಿಗೆ ಒಂದು 2 ಇಲ್ಲ 3, ನನಗೊಂದು 2 ಇಲ್ಲ 3, ಒಂದು ಎಕ್ಸ್ಟ್ರಾ ಆದ್ರೂ ಪರವಾಗಿಲ್ಲ ಅಂತ ಒಂದು 6 ಚಪಾತಿ ಮಾಡ್ಕೊತೀನಿ ಅಷ್ಟೇ ಒನ್ ಟೈಮ್ಗೆ. ಇವಾಗ ನೋಡಿರಿ, ಚಪಾತಿ ಎಲ್ಲ ರೆಡಿ ಆಗ್ತಾಯಿದೆ. ಇವಾಗ ಬೆಳಿಗ್ಗೆನೇ ಮಾಡಿದ್ದೆ ಅನ್ನ ಸಾಂಬಾರು. ಇವಾಗ ಅನ್ನ ಎಲ್ಲ ಸ್ವಲ್ಪ ಮೆತ್ತಗಾಗಿತ್ತು, ಅದಕ್ಕೆ ಅದನ್ನು ಒಂದು ಒಗ್ಗರಣೆ ಹಾಕ್ಕೊಂಡು ಮೊಸರನ್ನ ಮಾಡೋಣ ಅಂತೇಳಿ ಇವಾಗ ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿ ಅದು ಚಟಪಟ ಅಂದಮೇಲೆ ಇವಾಗ ಕರಿಬೇವು, ಒಂದೇ ಒಂದು ಒಣಮೆಣಸಿನ್ಕಾಯಿನ ಹಾಕ್ಕೊಂಡು ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಮೊಸರನ್ನ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ರೈಸ್ ಸ್ವಲ್ಪ ಮೆತ್ತಗಾಗಿತ್ತು, ಅದಕ್ಕೊಂದು ಒಗ್ಗರಣೆ ಹಾಕ್ಕೊಂಡು ಮೊಸರನ್ನೂ ಮಾಡ್ಕೊತಾ ಇದ್ದೀನಿ ನೋಡಿರಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಉಪ್ಪು, ಹಾಗೆ ಒಂದು ಸ್ವಲ್ಪ ಮೊಸರು ಇತ್ತು ಮನೆಯಲ್ಲಿ. ಇವಾಗ ಸ್ವಲ್ಪ ತಣ್ಣಗೆ ಜಾಸ್ತಿ ಇದೆ, ಮೊಸರೆಲ್ಲ ಜಾಸ್ತಿ ತಿಂತಾ ಇಲ್ಲ, ಹಂಗಾಗಿ ಮೊಸರೆಲ್ಲ ಇತ್ತು, ಇನ್ನು ವೇಸ್ಟ್ ಆಗುತ್ತೆ ಅಂತೇಳಿ ಮೊಸರನ್ನ ಮಾಡ್ಕೊಂಬಿಡೋಣ, ಅನ್ನನೂ ಮೆತ್ತಗಾಗೈತೆ ಅಂತೇಳಿ ಇವಾಗ ಇಲ್ಲಿ ಮೊಸರನ್ನನ ಮಾಡ್ಕೊತಾ ಇದ್ದೀನಿ ನೋಡಿರಿ. ಮೊಸರನ್ನನೂ ರೆಡಿ ಆಯಿತು. ಇದ್ರ ಜೊತೆಗೆ ಒಂದೆರಡು ಹಪ್ಪಳನೂ ಸುಟ್ಟು ಬಿಡೋಣ ಅಂಥೇಳಿ ಇವಾಗ ಹಪ್ಪಳನ ಸುಡ್ತಾಯಿದ್ದೀನಿ. ಮೊನ್ನೆ ಡಿ ಮಾರ್ಟಲ್ಲಿ ತೊಗೊಂಡು ಬಂದಿದ್ದೆ ಹಪ್ಪಳ, ಇವಾಗ ಅದನ್ನು ಸುಟ್ಕೊಂಬಿಡೋಣ ಅಂತ ಇವಾಗ ಸುಡ್ತಾಯಿದ್ದೀನಿ ನೋಡಿರಿ. ನೋಡಿರಿ, ಈ ಥರ ಇದೆ ಇವತ್ತಿನ ರಾತ್ರಿ ಊಟ. ಇವಾಗೆಲ್ಲ ಊಟ ಎಲ್ಲ ರೆಡಿ ಆಯಿತು. ಇನ್ನು ಊಟ ಎಲ್ಲ ಮಾಡ್ತಾಯಿದ್ದೀವಿ. ಇನ್ನು ಊಟ ಮಾಡಿ ಮಿಕ್ಕಿರೋ ಕೆಲಸ ಎಲ್ಲ ಮಾಡೋದು. ಇವಾಗ ನೋಡಿರಿ, ಊಟ ಎಲ್ಲ ಮಾಡಿದೆ, ಪಾತ್ರೆಗಳು ಎಷ್ಟೊಂದು ಬಿದ್ದಿದ್ದೇವೆ. ನಾನು ಅಡುಗೆ ಮನೆಯೆಲ್ಲ ನೈಟೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇವಾಗ ನೋಡಿರಿ, ಎಲ್ಲ ಪಾತ್ರೆನೂ ತೊಳೆದಿದ್ದೀನಿ. ಇವಾಗ ಗ್ಯಾಸ್ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಅಡುಗೆ ಮನೆನ. ಬೆಳಗ್ಗೆ ಸ್ವಲ್ಪ ನೋಡೋಕ್ಕೂ ಚೆನ್ನಾಗಿರುತ್ತೆ, ಸ್ವಲ್ಪ ಕೆಲಸನೂ ಕಮ್ಮಿ ಆಗುತ್ತೆ. ಹಂಗಾಗಿ ಇವಾಗ ರಾತ್ರಿ ಸ್ವಲ್ಪ ಹಣ್ಣೆಲ್ಲ ಇತ್ತು, ಅದನ್ನು ತಿಂದ್ಬಿಡೋಣ ಅಂತ ಇವಾಗ ಕರ್ಬೂಜ ಹಣ್ಣಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಾಯಂಕಾಲದ ನನ್ನ ಲಾಗ್ ಈ ಥರ ಇತ್ತು. ಇಷ್ಟ ಆಯ್ತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಹಿಂಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಸದಾ ಇರಲಿ. Thank you for watching.